ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ ಉಪ್ಪೆ ನ್ಯೂಸ್. ನಾನು ನಿಮ್ಮ ಪ್ರಿಯ. ಭೀಮ ಆರ್ಮಿ ಶಹಾಪುರ ಗ್ರಾಮ ಶಾಖೆ ವತಿಯಿಂದ ನೂತನವಾಗಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರಿಗೆ ಸನ್ಮಾನವನ್ನು ಮಾಡಲಾಯಿತು. ಇಂದು ಶಾಪುರ್ ಗ್ರಾಮದ ಭೀಮ ಆರ್ಮಿ ಗ್ರಾಮ ಶಾಖೆ ವತಿಯಿಂದ ತುಕಾರಾಮ್ ಫುಲೇಕರ್ ನೇತೃತ್ವದಲ್ಲಿ ಇಂದು ಶಾಪುರ್ ಗ್ರಾಮದ ಎಲ್ಲ ಹಿರಿಯರು ಗ್ರಾಮ ಪಂಚಾಯತಿ ಕಾರ್ಯಾಲಯಕ್ಕೆ ಭೇಟಿಯನ್ನು ನೀಡಿ ಇಂದು ನೂತನವಾಗಿ ಆಯ್ಕೆಯಾದಂತಹ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂತಹ MD Haji Pasha ಹಾಗೂ ಉಪಾಧ್ಯಕ್ಷರಾದಂತಹ ಶಶಿಕಲಾ ಕುಪೇಂದ್ರ ಬಸಣ್ಣನವರು ಶಾಪುರ್ ಗ್ರಾಮದ ವತಿಯಿಂದ ಇಂದು ಸನ್ಮಾನಿಸಲಾಯಿತು. ಇದೇ ಸಂದರ್ಭದಲ್ಲಿ ಶಾಪುರ್ ಗ್ರಾಮದ ದಲಿತರ ಓಣಿಯಲ್ಲಿ ಕುಡಿಯುವ ನೀರಿನ ಸಮಸ್ಯೆ, ಊರಿನಲ್ಲಿ ಬೀದಿ ದೀಪ, ಚರಂಡಿ ರಸ್ತೆ, ಡಾಕ್ಟರ್ BR Ambedkar ವೃತ್ತದಲ್ಲಿ ಹೈಮಾಸ್ಟ್ ಲೈಟ್ ಅಳವಡಿಸುವ ಕುರಿತು ಮತ್ತು ದಲಿತರ ಓಣಿಯಲ್ಲಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡಬೇಕೆಂದು ಹಾಗೂ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವ ಅಂಗವಾಗಿ ಶಾಪುರ್ ಗ್ರಾಮದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನಗಳಿಗೆ ಬಣ್ಣ ಹಾಗೂ ಸ್ವಚ್ಛತೆ ಮಾಡಿಕೊಡುವ ಬಗ್ಗೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಲ್ಲಿ ಮನವಿಯನ್ನು ಮಾಡಲಾಯಿತು. ಈ ಸಂದರ್ಭದಲ್ಲಿ ತುಕಾರಾಮ್ ಫುಲೇಕರ್, ಮೋಗುಲಕ್ಕ ಉಪ್ಪಾರ್, ಲೋಕೇಶ್ ಮೆಟಿಕರ್, ಸಂಜುಕುಮಾರ್ ಮೆಟಿಕರ್, ತುಕಾರಾಮ್ ಉಪಾರ್, ಮಲ್ಲಿಕಾರ್ಜುನ್ ಉಪಾರ್, ನವೀನ್ ಕುಮಾರ್ ಮೆಟಿಕರ್, ರೇಣುಕಾ ಗೋಪಾಲ್ ಮಚ್ಕುರಿ ಹಾಗೂ ಇನ್ನಿತರೆ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಇನ್ನು ತುಕಾರಾಮ್ ಫುಲೇಕರ್, ಜಿಲ್ಲಾ ಕಾರ್ಯಕಾರಿಣಿ ಸಮಿತಿ ಸದಸ್ಯರು, ಭೀಮಾರ್ಮಿ ಬೀದರ್. ಇದಾಗಿತ್ತು ಹೊತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಉಪಿ ನ್ಯೂಸ್.